ಡೌನ್ ಡೌನ್
ಸರ್, ಇದೆಲ್ಲ ಯಾವ ತರ ಸ್ಯಾರಿ?
ಮೇಡಮ್, ಇದು ಪ್ಯೂರ್ ಕ್ರೇಪ್ ಅಲ್ಲೇನೆ 3D colours ಎಲ್ಲ ಬರುತ್ತೆ.
3D colours.
3D colours, checks, fancy ಈ ತರ ಡಿಸೈನ್ಸ್ ತುಂಬಾ ವೆರೈಟೀಸ್ ಸಿಗುತ್ತೆ ನಿಮ್ಗೆ ಇದರಲ್ಲಿ.
ಹಾ,
ಇದು ಒಂದು ನಿಮ್ಗೆ ಲೇಟೆಸ್ಟ್ ಕಾಂಬಿನೇಷನ್ ಎಲ್ಲ ಬರುತ್ತೆ.
ತುಂಬಾ ಚೆನ್ನಾಗಿದೆ ಸರ್ ಇದು. ತುಂಬಾ ಎಲಿಗೆಂಟ್ ಕಲೆಕ್ಷನ್ ಇದೆಲ್ಲ, ತುಂಬಾ ಚೆನ್ನಾಗಿದೆ.
ರೇರ್ ಕಲರ್, ಫೇಶಿಯಲ್ ಕಲರ್ಸ್ ಎಲ್ಲ ಫ್ಯಾನ್ಸಿ ಟೈಪ್ ಇರುತ್ತೆ.
ರೇರ್ ಕಲರ್ ಇದೆ. ಹೌದು, ತುಂಬಾ ಚೆನ್ನಾಗಿದೆ. ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ.
ನಿಮ್ಗೆ ಈ ತರ ವೆರೈಟೀಸ್ ನಾವು ಮಾಡಿಸ್ತಾನೆ ಇರ್ತೇವೆ madam. New designs, new concept, facial colours ಅಲ್ಲಿ ಈಗ ಟ್ರೆಂಡ್ ಹೆಂಗಿದೆಯೋ ಆ ತರ ಫ್ಯಾನ್ಸಿ ಟೈಪ್ ಅಲ್ಲೇ ಮಾಡಿಸ್ತೀವಿ
ಹೌದಾ? New concept. ಹಾ ಸರ್, ಇದರಲ್ಲಿ ಬೇರೆ ಬೇರೆ ಕಲರ್ ಸಿಗುತ್ತಲ್ಲ?
ಮೇಡಮ್. ಸಿಗುತ್ತೆ, ಇದ್ರಲ್ಲೆಲ್ಲ ವೆರೈಟೀಸ್ ಬರ್ತಾ ಇರುತ್ತೆ.
ಸಿಗತ್ತೆ.
ಇದು ಹಂಗಂಗೆ ಖಾಲಿ ಆಗ್ತಾ ಇರುತ್ತೆ ಮೇಡಮ್.
ಹಾ ಹೌದು, ತುಂಬಾ ಚೆನ್ನಾಗಿಲ್ಲ, ಬೇಗ ಖಾಲಿ ಆಗುತ್ತೆ.
ಹೌದು ಸರ್, ಇದರಲ್ಲೇ ನಿಮ್ಗೆ 3D colours ಅಲ್ಲಿ ದೊಡ್ಡ ಚೆಕ್ಸ್ ಇದೆ, ಸ್ಮಾಲ್ ಚೆಕ್ಸ್ ಇದೆ, ಈ ತರ ಬಾಡಿ ಲೈನ್ಸ್ ಬರುತ್ತೆ ಡಿಸೈನ್.
ಲೈನ್ಸ್ ಬರುತ್ತೆ. ಓಕೆ,
ಹೌದು, ಇದರೆಲ್ಲ ವೆರೈಟೀಸ್ ತುಂಬಾ ವೆರೈಟೀಸ್ ಬರುತ್ತೆ.
ತುಂಬಾ ವೆರೈಟಿ ಇದೆಲ್ಲ.
ಹೌದು, ಬಿಗ್ ಇದೆ, ಸ್ಮಾಲ್ ಇದೆ, ಲೈನ್ಸ್ ಇದೆ.
ಓಕೆ, ಸ್ಮಾಲ್ ಇದೆ, ಬಿಗ್ ಇದೆ, ಸ್ಟ್ರೈಪ್ಸ್ ಇದೆ. ಹಾ, ಪ್ಲೇನು ಸಿಗತ್ತೆ.
ಮತ್ತೆ ಅದೇ ತರ ಪ್ಲೈನು ಸಿಗುತ್ತೆ ನಿಮ್ಗೆ. 3D colours ಅಲ್ಲೇ ಪ್ಲೈನು ಇದೆ.
ಹಾ, ಇದೆಲ್ಲ 100 ಗ್ರಾಮ್ಸ್ ಅಲ್ಲ?
100 120 grams work ಬರುತ್ತೆ ಮೇಡಮ್.
120 grams. Okay.
Madam, ಇದು ಬಂದು ಪ್ಯೂರ್ ಕ್ರೇಪ್ ಅಲ್ಲೇನೆ ಸಿಲ್ವರ್ ಗೋಲ್ಡ್ ಕಾಂಬಿನೇಷನ್, ಗೋಲ್ಡ್ ಜೆರಿನೆಲ್ಲ ಬರುತ್ತೆ, ವಿತ್ ಬುಟ್ಟ ಬರುತ್ತೆ ನಿಮ್ಗೆ ಡಿಸೈನ್.
ಹಾ, ಓಕೆ. ಇದು ಸಿಲ್ವರ್ ಗೋಲ್ಡ್ ಎರಡು ಇದೆ ಅಲ್ಲ ಇದರಲ್ಲಿ?
ಹೌದು, ಎರಡು ಇದೆ, ಸಿಲ್ವರ್ ಗೋಲ್ಡ್ ಬುಟ್ಟ ಬರುತ್ತೆ.
ಹಾ, ಓಕೆ.
ಈಗ ಫ್ಯಾನ್ಸಿ ಕಾನ್ಸೆಪ್ಟ್ ಎಲ್ಲ ಇದು ಡಿಫ್ರೆಂಟ್ ಆಗಿದೆ.
ಹಾ, ಇದು ಚೆನ್ನಾಗಿದೆ ಸರ್, ಡಿಫ್ರೆಂಟ್ ಆಗಿದೆ ಅಲ್ಲ ಕಾನ್ಸೆಪ್ಟ್ ಇದು.
ಹೌದು ಮೇಡಮ್, ಇದು ಬಂದು ಬಾಡಿ ಫುಲ್ ಸ್ಯಾರಿ ಡಿಸೈನ್ ಇದೇ ತರ ಬರುತ್ತೆ.
ಹಾ, ಬಟ್ ಇದು ಯಾವ ತರ ಇದೆ ಅಂದ್ರೆ ಕಂಚಿ ಸೀರೆ ತರ ಕಾಣಿಸ್ತಾ ಇದೆ ನಮ್ಗೆ.
ಹೌದು ಮೇಡಮ್, ನಿಮ್ಗೆ 140 ಗ್ರಾಮ್ಸ್ ಬರುತ್ತೆ.
ಮೈಸೂರು ಸಿಲ್ಕ್ ಅಂತ ಅನ್ಸೋದೇ ಇಲ್ಲ.
ಹೆವಿ ಕ್ವಾಲಿಟಿ, ಹೆವಿ ಕ್ವಾಲಿಟಿನೆಲ್ಲ ಬರುತ್ತೆ.
140 ಗ್ರಾಮ್. ಹಾ, ತುಂಬಾ ಚೆನ್ನಾಗಿದೆ.
ಮತ್ತೆ ಇದಿದೆಯಲ್ಲ ಬಾಡಿ ಫುಲ್ ಡಿಸೈನ್ ನಿಮ್ಗೆ ಹಿಂಗೆ ಬರುತ್ತೆ.
ಬಾಡಿ ಪೂರ್ತಿ ಇದೇ ತರ ಇದೆ.
ಹೌದು, ಗೋಲ್ಡ್ ವಿತ್ ಸಿಲ್ವರ್ ಡಿಸೈನ್ ಎಲ್ಲ ಬರುತ್ತೆ.
ಹಾ ಸರ್, ಈ ಗೋಲ್ಡ್ ಎಲ್ಲ ಗ್ಯಾರಂಟಿನಾ ಅಥವಾ ಏನು ಕಲರ್ ಚೇಂಜ್ ಆಗೋದು ಆಫ್ಟರ್ ವಾಷಿಂಗ್ ಏನಾಗಲ್ಲ?
ಮೇಡಮ್ ಏನು ಆಗಲ್ಲ ಮೇಡಮ್, ಆ ಥರ ಏನು ಪ್ರಾಬ್ಲಮ್ ಆಗಲ್ಲ.
ಏನಾಗಲ್ಲ.
ಹೌದು, ಡಿಪೆಂಡ್ ಯೂಸ್ ಮಾಡಿ
ಪಲ್ಲು ತೋರಿಸಿ. ಹಾ, ಬ್ಲೌಸ್ ತೋರಿಸಿ ಸರ್.
ಮೇಡಮ್. ಇದು ಸೆರಗು ಬ್ಲೌಸ್ ಪೀಸ್ ಬಂದು ಕಾಂಟ್ರಾಸ್ಟ್ ಬರುತ್ತೆ
ಹಾ, ಕಾಂಟ್ರಾಸ್ಟ್ ಬರುತ್ತೆ. ಇದು 100 ಗ್ರಾಮ್ಸ್ ಇದೆ ಅಂತ ಹೇಳ್ತಾ ಇದ್ದೀರಾ.
ಮೇಡಮ್. 140 140 ಬರುತ್ತೆ.
140 ತುಂಬಾ ಹೆವಿ ಇದೆ ಹಾಗಾದ್ರೆ.
ಹೌದು
ಮೆಟೀರಿಯಲ್ ಕೂಡ ತುಂಬಾ ತಿಕ್ಕಾಗಿದೆ.
ಹೌದು, ಹೆವಿ ಕ್ವಾಲಿಟಿ.
ಆಮೇಲೆ ಈ ಡಾಟ್ಸ್ ಎಲ್ಲ ಬಂದಿರೋದ್ರಿಂದ ಇನ್ನೂ ಹೆವಿ ಆಗಿದೆ ಸ್ಯಾರಿ.
ಹೌದು ಮೇಡಮ್.
ಹಾ
ಮತ್ತೆ ಅದರಲ್ಲೇ ಡಿಸೈನ್ಸ್ ಇವಾಗ ಲೇಟೆಸ್ಟ್ ಕೇಳ್ತಾ ಇರ್ತಾರಲ್ಲ ನಿಮ್ಗೆ, ಅದನ್ನ ಅಂದ್ಬಿಟ್ಟು ನಿಮ್ಗೆ ಸಿಲ್ವರ್ ಗೋಲ್ಡ್ ಎರಡು ಡಿಸೈನ್ ಬರೋ ತರ ಮಾಡಿದ್ದಾರೆ, ಫ್ಯಾನ್ಸಿ.
ಹಾ, ಡಿಸೈನ್ ಮಾಡಿದ್ದಾರೆ. ಓಕೆ, ಇದೆಲ್ಲ ಬರೀ ಗೋಲ್ಡ್ ಬಂದಿದೆ,
ಹೌದು, ಇದು ಬಂದು ನಿಮ್ಗೆ ಫುಲ್ ಸ್ಯಾರಿನೂ ಬುಟ್ಟ ಕಾನ್ಸೆಪ್ಟ್ ಎಲ್ಲ ಬರುತ್ತೆ.
ಬುಟ್ಟ ಇದೆ. ಹಾ, ಇದು ಕೂಡ ಚೆನ್ನಾಗಿದೆ.
ಇದನ್ನು ಹೆವಿ ಕ್ವಾಲಿಟಿನಲ್ಲೇನ ಬರುತ್ತೆ, ಡಿಫ್ರೆಂಟ್ ಲುಕ್.
ಓ, ಪಲ್ಲುಗೂ ಕೂಡ ಡಿಸೈನ್ ಮಾಡಿದ್ದಾರೆ ಇದರಲ್ಲಿ.
ಹೌದು, ರಿಚ್ ಪಲ್ಲು, ಪಲ್ಲು ರಿಚ್ ಬರುತ್ತೆ.
ರಿಚ್ ಪಲ್ಲು.
ಮತ್ತೆ ಬ್ಲೌಸ್ ಪೀಸ್ ಬಂದು ನಿಮ್ಗೆ ಗ್ರೀನ್ ಕಾಂಬಿನೇಷನ್ ಬರುತ್ತೆ, ಗ್ರೀನ್ ಬ್ಲೌಸ್.
ಓಕೆ,
ಮೇಡಮ್, ಸಿಲ್ವರ್ ಗೋಲ್ಡ್ ಡಿಸೈನ್ ಅಲ್ಲಿ ನಿಮ್ಗೆ ಇದು ಬಂದು ನೋಡಿ, ಮೆರೂನ್ ಇದೆ, ಪಿಂಕ್ ಇದೆ, ಗ್ರೀನ್ ಇದೆ, ಪ್ಯಾರೆಟ್ ಗ್ರೀನ್ ಇದೆ, ರಾಣಿ ಪಿಂಕ್.
ಮೆರೂನ್ ಇದೆ, ಪಿಂಕ್, ರಾಣಿ ಪಿಂಕ್ ಇದೆ, ಬ್ಲೂ ಇದೆ.
ಹೌದು, ಮತ್ತೆ ಬ್ಲೂ.
ಆ ದೊಡ್ಡ ಬುಟ್ಟನಲ್ಲಿ ಗ್ರೀನ್ ಇದೆ ಅಲ್ಲ, ಬಾಟಲ್ ಗ್ರೀನ್ ಇದೆ, ರೆಡ್ ಇದೆ.
ಹೌದು, ಬಾಟಲ್. ಹೌದು, ಇದರಲ್ಲಿ ಏನಂದ್ರೆ ಲಿಮಿಟೆಡ್ ಸ್ಟಾಕ್ ಇದೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ.
ಲಿಮಿಟೆಡ್ ಸ್ಟಾಕ್ ಇದೆಲ್ಲ. ಓಕೆ ಸರ್, ಇದೆಲ್ಲ ಯಾವ ತರ ಸ್ಯಾರಿ ಸರ್?
ಮೇಡಮ್, ಇದು ಪ್ಯೂರ್ ಕ್ರೇಪ್ ನಲ್ಲೇನೆ self design cheques ಬರುತ್ತೆ.
Pure crepe, ಸೆಲ್ಫ್ ಡಿಸೈನ್ ಇದೆ. ಓಕೆ.
ಸೆಲ್ಫ್ ಡಿಸೈನ್ ಇದರಲ್ಲಿ ನಿಮ್ಗೆ 30 ಕಲರ್ಸ್ ಬರುತ್ತೆ.
30 ಕಲರ್ಸ್ ಬರುತ್ತೆ.
25 to 30 full checks ಬರುತ್ತೆ ಮೇಡಮ್.
almost ಎಲ್ಲ ಫುಲ್ ಚೆಕ್ಸ್ ಇರುತ್ತಾ?
ನಾನು ತೋರಿಸ್ತೀನಿ ನೋಡಿ, ನಿಮ್ಗೆ ಈ ತರ ಬರುತ್ತೆ ಸರ್.
ಓಪನ್ ಮಾಡಿ. ಓ, ಈ ತರ ಬರುತ್ತಲ್ಲ, ಚೆನ್ನಾಗಿದೆ ಸರ್.
ಇದು ನೋಡಿ ಮೇಡಮ್, ಸರಿಗೆ ಈ ತರ ಬರುತ್ತೆ.
ಸ್ವಲ್ಪ ಡಿಫ್ರೆಂಟ್ ಆಗಿದೆ ಎಲ್ಲ ಡಿಸೈನ್ ಎಲ್ಲ.
ಫುಲ್ ಸ್ಯಾರಿಯನ್ನು ಡಿಸೈನ್ ಚೆಕ್ಸ್ ಬರುತ್ತೆ ಆಲ್ ಓವರ್.
ತುಂಬಾ ಹೆವಿ ಇದೆ ಸರ್ ಸ್ಯಾರಿ ಇದು, ಹೆವಿ ಇದೆ.
ಹೌದು ಮೇಡಮ್, ಹೆವಿ ಕೊಟ್ಟೆ ಮೇಡಮ್. 120 grams ಇದೆ.
ಇದು ಬ್ಲೌಸ್ ಯಾವ ತರ ಬರುತ್ತೆ?
120. ಬ್ಲೌಸ್ ಪೀಸ್ ಬಂದು ಸೆಲ್ಫ್ ಪ್ಲೈನ್ ಬರುತ್ತೆ.
ಸೆಲ್ಫ್ ಬರುತ್ತೆ.
ಇದಕ್ಕೆ ಬೇಕಾದ್ರೆ ನೀವು ಕಾಂಟ್ರಾಸ್ಟ್ ತರನು ಬೇಕಾದ್ರೂ ಹಾಕೋಬಹುದು.
ಅಪ್ಲೈ ಹಾಕೋಬಹುದು. ಇದ್ರಲ್ಲಿ ಒಟ್ಟು ಎಷ್ಟು ಕಲರ್ ಸಿಗುತ್ತೆ ಸರ್?
ಇದರೆಲ್ಲ 25 to 30 colours ಸಿಗುತ್ತೆ.
25 to 30 colour ಸಿಗುತ್ತೆ.
30 ಕಲರ್ಸ್ ಸಿಗುತ್ತೆ
ಸರ್, ಏನ್ ಪ್ರೈಸ್ ಸ್ಟಾರ್ಟ್ ಆಗುತ್ತೆ ಇವೆಲ್ಲ?
ಮೇಡಮ್. ಇದೆಲ್ಲ ನಿಮ್ಗೆ ಇದರಲ್ಲೇ 5 ಇಂದ 16 ವರ್ಗೂ ಸಿಗುತ್ತೆ.
16ವರೆಗೂ ಸಿಗುತ್ತೆ. ಓಕೆ. ಇದ್ರಲ್ಲಿ ಗ್ರೀನ್ ಇದೆ, ಇದ್ರಲ್ಲಿ ಗ್ರೀನ್ ಇದೆ, ಆರೆಂಜ್ ಇದೆ, ಆನಂದ ಕಲರ್ ಇದೆ, ರಾಮ ಗ್ರೀನ್ ಇದೆ, ಇದು ಪಿಕಾಕ್ ಬ್ಲೂ ಇದೆ, ಅದು ವೈನ್ ಕಲರ್ ಇದೆ ಅಲ್ಲ, ವೈನ್ ಗ್ರೇಪ್ ಕಲರ್ ಇದೆ.
ಬ್ಲೂ ಇದೆ, ಪಿಕಾಕ್ ಬ್ಲೂ
ಅದು ಎಲ್ಲಾ ಕಲರ್ಸ್ ತುಂಬಾ ಚೆನ್ನಾಗಿದೆ. ಇದಲ್ಲದೆ ಇನ್ನ ಹೊಸ ಹೊಸ ಕಲರ್ಸ್ ಬರ್ತಾ ಇರತ್ತೆ ಅಂತ ಹೇಳ್ತಾ ಇದ್ದೀರಾ.
ಬರ್ತಾನೆ ಇರುತ್ತೆ ಮೇಡಮ್. ಇದರಲ್ಲೆಲ್ಲ ಹೆವಿ ಕ್ವಾಲಿಟಿ.
ಬಟ್ಟೆ ತುಂಬಾ ಹೆವಿ ಇದೆ ಸರ್, ಇದೆಲ್ಲ ಹೆವಿ ಕ್ವಾಲಿಟಿ ಇದೆ ಇದೆಲ್ಲ.
ಇದೇ ಟೈಪ್ ಎಲ್ಲ ನಿಮ್ಗೆ ಬೇಕಾದ್ರೆ ಕಾಂಟ್ರಾಸ್ಟ್ ಬೇಕಾದ್ರೂ ಕಾಂಟ್ರಾಸ್ಟ್ ಸಿಗುತ್ತೆ.
ಕಾಂಟ್ರಾಸ್ಟ್ ಇದೆಯಾ? ಓಕೆ.
ಈ ತರ ಕಾಂಟ್ರಾಸ್ಟ್ ಸಿಗುತ್ತೆ.
ಸೇಮ್ ಇದರಲ್ಲಿ ಕಾಂಟ್ರಾಸ್ಟ್ ಬರುತ್ತೆ. ಇದು ಕಾಂಬಿನೇಷನ್ ಚೆನ್ನಾಗಿದೆ. ಗ್ರೀನ್ಗೆ ಮೆಜಂತಾ ಬಾರ್ಡರ್ ಇದೆ, ಆನಂದ ಕಲರ್ಗೆ ನೇವಿ ಬ್ಲೂ ಇದೆ.
ಹೌದು, ಮತ್ತೆ ಅದೇ ಕಾನ್ಸೆಪ್ಟ್ ಇದರಲ್ಲಿ ಏನು ಇದು ಅಷ್ಟೇ ನಿಮ್ಗೆ 35 to 30 colours ಸಿಗುತ್ತೆ.
ಇದು ಸೇಮ್. ಸರ್, ಪ್ರೈಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಒಂದೇ ಬರುತ್ತೆ, ಒಂದೇ ಬರುತ್ತೆ.
ಆಲ್ಮೋಸ್ಟ್ ಎಲ್ಲ ಒಂದೇ
ಇದರಲ್ಲೂ 30 ಕಲರ್ಸ್ ಇದೆ.
30 ಕಲರ್ಸ್ ಬರುತ್ತೆ. ಒಂದೊಂದು ಡಿಸೈನ್ ಅಲ್ಲೇ ನಿಮ್ಗೆ 30 ಕಲರ್ಸ್ ಸಿಗುತ್ತೆ
ತುಂಬಾ ಚೆನ್ನಾಗಿದೆ. ಎಲ್ಲಾ ಕಲರ್ ತುಂಬಾ ಚೆನ್ನಾಗಿದೆ.
ಸರ್. ಇದೆಲ್ಲ ಕಲಂಕಾರಿ ಡಿಸೈನ್.
ಓಕೆ.
ಕಲಂಕಾರಿನಲ್ಲೇ ನಿಮ್ಗೆ ಡಿಸೈನ್ಸ್ ಎಲ್ಲ ವೆರೈಟೀಸ್ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ. ಇದು ಒಂದೊಂದು ಸೀರೆನೂ ಒಂದೊಂದು ಕಾನ್ಸೆಪ್ಟ್ ಬರುತ್ತೆ.
ಹೌದು, ಹಾಫ್ ಅಂಡ್ ಹಾಫ್ ಇದೆ.
ಹಾಫ್ ಅಂಡ್ ಹಾಫ್. ಇದು ಒಂದು ಸೆಂಟರ್ ಡಿಸೈನ್ ಬರುತ್ತೆ ನಿಮ್ಗೆ.
ಓಕೆ.
ಇದು ಸೆಂಟರ್ ಅಲ್ಲೇ ಮಾತ್ರ ಫ್ಯಾನ್ಸಿ ಕಾನ್ಸೆಪ್ಟ್ ಇದು. ಇದು ಚೆನ್ನಾಗಿರುತ್ತೆ ನಿಮ್ಗೆ. ಇದು ಆಲ್ ಓವರ್ ಬೇಕಾದ್ರೂ ಕಲಂಕಾರಿನಲ್ಲೂ ಸಿಗತ್ತೆ. ಇದು Half and half.
ಫುಲ್ ಕಲಂಕಾರೀಸ್ ಕೂಡ ಸಿಗುತ್ತೆ. Half and half. Okay.
ಇದು ಹಾಫ್ ಅಂಡ್ ಹಾಫ್ ಬರುತ್ತೆ. ಫುಲ್ ಕಲಂಕಾರಿನಲ್ಲೂ ವೆರೈಟಿ ಸಿಗುತ್ತೆ.
ಇದು ಒಂದು ಡಿಜಿಟಲ್ ಪ್ರಿಂಟ್ ಎಲ್ಲ ಬರುತ್ತೆ ಮೇಡಮ್ ಡಿಸೈನ್.
ಇದು ಡಿಜಿಟಲ್ ಪ್ರಿಂಟ್ ಸ್ಯಾರಿ ಇದೆಲ್ಲ.
ಹೌದು,
ಓಕೆ,
ನಿಮ್ಗೆ ಇದು ಬಂದು ಸೆರಗು ಈ ತರ
ಇದು ಕೂಡ ಪ್ಯೂರ್ ಸಿಲ್ಕ್ ಇದೆ ಸರ್?
ಮೇಡಮ್. ಇದು ಪ್ಯೂರ್ ಕ್ರೇಪ್ ಮೇಡಮ್, ಪ್ಯೂರ್ ಇದು ಪ್ಯೂರ್ ಕ್ರೇಪ್ ಅಲ್ಲೇನೆ ಡಿಸೈನ್.
ಪ್ಯೂರ್ crepe ಇದೆ.
ಆಮೇಲೆ ಇದು ಬಂದು ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ.
ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ, ಚೆನ್ನಾಗಿದೆ ಇದು.
ಇದರಲ್ಲಿ ಒಂದೊಂದು ಸೀರೆನೂ ಒಂದೊಂದು ಕಾನ್ಸೆಪ್ಟ್ ಬರುತ್ತೆ ನಿಮಗೆ, ಡಿಫ್ರೆಂಟ್ ಡಿಫ್ರೆಂಟ್. ಇದು ನೋಡಿ, ಆ Floral print madam, Full Kalamkari concept ಎಲ್ಲಾನೇ ಬರುತ್ತೆ ಇದೆಲ್ಲ ಡಿಸೈನ್.
ಎಲ್ಲ ಫ್ಲೋರಲ್ ಪ್ರಿಂಟ್ ಅಲ್ಲೇ ಬರುತ್ತೆ ಆಲ್ಮೋಸ್ಟ್. Floral print. ಓಕೆ, ಇದ್ರಲ್ಲಿ ಪಿಕಾಕ್ಸ್ ಇದೆಯಲ್ಲ ಇದರಲ್ಲಿ.
ಆ ಪಿಕಾಕ್ ಡಿಸೈನ್ ಇದು ರಿಚ್ ಆಗಿ ಚೆನ್ನಾಗಿರುತ್ತೆ. ಇದು ನೋಡಿ ಕಾನ್ಸೆಪ್ಟ್, ಇದನ್ನು ಡಿಫ್ರೆಂಟ್ ಆಗಿ ಇರುತ್ತೆ ಫುಲ್ ಡಿಸೈನ್.
ಈ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ ಸರ್ ಇದು ಕಾಂಬಿನೇಷನ್.
ಆಮೇಲೆ ಇದು ಬ್ಲೌಸ್ ಪೀಸ್ ಬಂದು ನಿಮ್ಗೆ ಬ್ಲೂ ಕಾಂಟ್ರಾಸ್ಟ್ ಬರುತ್ತೆ,
ಬ್ಲೂ ಬಂದಿರೋದ್ರಿಂದ ತುಂಬಾ ರಿಚ್ ಆಗಿ ಕಾಣುತ್ತಲ್ಲ ಸ್ಯಾರಿ.
ರಿಚ್ ಆಗಿ ಕಾಣುತ್ತೆ. ಹೌದು,
ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಇನ್ನ ಕಲರ್ಸ್ ಡಿಸೈನ್ಸ್ ಎಲ್ಲ ಸಿಗುತ್ತಲ್ಲ?
ವೆರೈಟೀಸ್ ಇದೆ ಮೇಡಮ್, ಇದರಲ್ಲೂ ವೆರೈಟೀಸ್ ಇದೆ.
ಓಕೆ, ಆಲ್ಮೋಸ್ಟ್ ಎಲ್ಲ ರೇಂಜ್ ಸ್ಯಾರೀಸು ನಿಮ್ಮ ಹತ್ರ ಸಿಗುತ್ತೆ ಮೈಸೂರು ಸಿಲ್ಕ್ ಅಲ್ಲಿ.
ಹೌದು ಮೇಡಮ್, ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ ಮೇಡಮ್.
ಎಲ್ಲ ಡಿಸೈನ್ಸ್ ಕೂಡ ಸಿಗ್ತಾ ಇದೆ.
ಆ ಥರ ನಿಮ್ಗೊಂದು ಯಾವ್ದು ಮೇಡಮ್?
ಸರ್, ಡಿಸ್ಕೌಂಟ್ಸ್ ಎಲ್ಲ ಎಷ್ಟು ಪರ್ಸೆಂಟ್ ಸಿಗುತ್ತೆ ಸರ್? ಡಿಸ್ಕೌಂಟ್ಸ್ ಎಲ್ಲ ಇದೆ ಎಲ್ಲ ಸೀರೆಗೂ
ಮೇಡಮ್ ಡಿಸ್ಕೌಂಟ್ ಎಲ್ಲ ಇವಾಗ ವರಲಕ್ಷ್ಮಿ ಹಬ್ಬದ ಟೈಮಲ್ಲೇ ನಿಮಗೆ 30 to 40% ವರ್ಗೂ ಇರುತ್ತೆ.
30 to 40% ವರೆಗೂ ಸಿಗುತ್ತೆ.
ಹೌದು, 20 to 20 ಸಿಗುತ್ತೆ ನಿಮ್ಗೆ.
regular ಆಗಿ 20 ಸಿಗುತ್ತೆ.
ಆಫರ್ ಎಲ್ಲ ಇದ್ದಾಗ ಏನಂದ್ರೆ ಎಕ್ಸ್ಟ್ರಾ ನಿಮ್ಗೆ ಇನ್ಫಾರ್ಮ್ ಮಾಡ್ತಾ ಇರ್ತೀವಿ, ಎಕ್ಸ್ಟ್ರಾ ಆಫರ್ ಡಿಸ್ಕೌಂಟ್ ಇರುತ್ತೆ ಮೇಡಮ್.
ಓಕೆ, ಇವಾಗ ವರಮಹಾಲಕ್ಷ್ಮಿಗೆ ಡಿಸ್ಕೌಂಟ್ಸ್ ಇದೆ ಹಾಗಾದ್ರೆ. ಇವಾಗ ಬಂದ್ರೆ ಸಿಗುತ್ತೆ ಸರ್ ಅದೇ ಡಿಸ್ಕೌಂಟ್
ಹಾಂ ಮೇಡಮ್, ಈಗ ಇದೆ ಮೇಡಮ್, ಈಗಲೂ ನಿಮ್ಗೆ ಇವಾಗಿಂದನೂ ರೆಡಿ ಮಾಡ್ತಿದ್ದೀವಿ, ಸಿಗುತ್ತೆ ನಿಮ್ಗೆ ಆಫರಲ್ಲೇ ಸಿಗುತ್ತೆ.
ರೆಡಿ ಮಾಡ್ತಾ ಇದ್ದೀರಾ? ಓಕೆ, ಓಕೆ ಸಿಗತ್ತೆ.
30 to 40% ವರ್ಗೂ ಸಿಗುತ್ತೆ.
ಓಕೆ,
ಮೇಡಮ್ ಇದು ಸಾಫ್ಟ್ ಸಿಲ್ಕ್ ಅಲ್ಲೇ ವೆರೈಟೀಸ್ ಮೇಡಮ್, ಸಾಫ್ಟ್ ಸಿಲ್ಕ್ ಅಲ್ಲೇ ವೆರೈಟೀಸ್ ಬರುತ್ತೆ.
ಸಾಫ್ಟ್ ಸಿಲ್ಕ್ ಅಲ್ಲಿ ವೆರೈಟಿ. ಓಕೆ,
ಇದರಲ್ಲೆಲ್ಲ ಒಂದು 50 ಕಲರ್ಸ್ ಸಿಗುತ್ತೆ, 50 ಕಲರ್ಸ್ ಸಿಗುತ್ತೆ ವೆರೈಟೀಸ್.
50 ಕಲರ್ ಸಿಗುತ್ತೆ. ಓಕೆ, ರಾಮ ಗ್ರೀನ್ ಇದೆ, ಬ್ರಿಕ್ ರೆಡ್ ಇದೆ.
ಆರಾಮಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಇದೆಲ್ಲ ನಿಮ್ಗೆ ವೆರೈಟೀಸು.
ಇದು ಕಲರ್ ಎಲ್ಲ ತುಂಬಾ ಚೆನ್ನಾಗಿದೆ ಸರ್.
ಹೌದು, ಕಾಂಬಿನೇಷನ್ ಪರ್ಪಲ್ಲು.
ಇದು ಗೂಡ್ ಕಲರ್ ಅಂತ ಹೇಳ್ತಲ್ಲ, ಆ ತರ ಕಲರ್ ಇದು.
ಹೌದು, ಫೇಶಿಯಲ್ ಎಲ್ಲನೇ ಡಿಫ್ರೆಂಟ್.
ರೆಡ್ ಇದೆ,
ಇದರೆಲ್ಲ ತುಂಬಾ ವೆರೈಟೀಸ್ ಬರುತ್ತೆ ಮೇಡಮ್, ಒಂದು 50 ಕಲರ್ಸ್ ಸಿಗುತ್ತೆ ನಿಮಗೆ.
ತುಂಬಾ ವೆರೈಟೀಸ್ ಇದೆ. 50 ಕಲರ್ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಸರ್. ಎಲ್ಲ ಕಲರು ಲೈಟ್ ಕಲರ್ ಇದೆ, ಡಾರ್ಕ್ ಕಲರ್ ಸಿಗುತ್ತಲ್ಲ ಸರ್.
ಹೌದು, ಎಲ್ಲ ಕಲರ್ಸ್
ಯಾವ್ದಾದ್ರು ಒಂದು ಓಪನ್ ಮಾಡ್ತೀರಾ? ಪಲ್ಲು ಯಾವ ತರ ಬರುತ್ತೆ ನೋಡೋಣ.
ತೋರಿಸ್ತೇನೆ ಮೇಡಮ್.
ರಾಮ ಗ್ರೀನ್ಗೆ ನೆವಿ ಬ್ಲೂ ಅಲ್ಲ ಇದು?
ನೇವಿ ಬ್ಲೂ ಕಾಂಬಿನೇಷನ್.
ಚೆನ್ನಾಗಿದೆ ಸರ್ ಇದು ಕಾಂಬಿನೇಷನ್. ಇದು ಸಿಲ್ಕ್ ತರನೇ ಇದೆ, ಕಂಚಿ ಸೀರೆ ತರನೇ ಕಾಣಿಸ್ತಿದೆ,
ಹಾಂ ಮೇಡಮ್, ಪ್ಯೂರ್ ಕಂಚಿದೆ, ಪ್ಯೂರ್ ಸಾಫ್ಟ್ ಸಿಲ್ಕ್ ಎಲ್ಲಾನೇ ಬರುತ್ತೆ.
ಪ್ಯೂರ್ ಕಂಚಿದು. ಓಕೆ ಸರ್, ಏನ್ ಪ್ರೈಸ್ ಅಂತ ಸ್ಟಾರ್ಟ್ ಆಗತ್ತೆ ಇದೆಲ್ಲ?
100% ಪ್ಯೂರ್ ರೇಷ್ಮೆ, ಪ್ಯೂರ್ ಸಿಲ್ಕ್ ಮೇಡಮ್. ಇದೆಲ್ಲ ನಿಮ್ಗೆ ಸ್ಟಾರ್ಟಿಂಗು 4500 ಇಂದಾನೆ 10,000 ಬಿಲೋ ಬರುತ್ತೆ ಸಾಫ್ಟ್ ಸಿಲ್ಕ್ ಅಲ್ಲಿ.
ಬಿಲೋ ಬರುತ್ತೆ. ಓಕೆ, 10,000 ಒಳಗಡೆ ಬರುತ್ತೆ ಇದೆಲ್ಲ. ಓಕೆ,
ಇದರೆಲ್ಲ ನಿಮ್ಗೆ ಕಮ್ಮಿ ಆದ್ರೂ ಒಂದು 60 ಡಿಸೈನ್ ಸಿಗುತ್ತೆ, ಡಿಸೈನ್ ಸಿಗುತ್ತೆ
60 ಡಿಸೈನ್ ಸಿಗತ್ತೆ. ಓಕೆ ಸರ್, ಪಲ್ಲು ಯಾವ ತರ ಬರುತ್ತೆ? ಇದು ಪಲ್ಲು, ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ.
ಮೇಡಮ್. ಇದು ಪಲ್ಲು, ಬ್ಲೌಸ್ ಪೀಸ್ ಬಂದು ಕಾಂಟ್ರಾಸ್ಟ್ ಬರುತ್ತೆ ನಿಮ್ಗೆ, ಬ್ಲೂ ಬರುತ್ತೆ ಕಾಂಟ್ರಾಸ್ಟ್ ಬ್ಲೌಸ್.
ಇದು ಕೂಡ ಜರಿ ಇದೆಯಾ ಬ್ಲೌಸ್ ಅಲ್ಲಿ? ಇಲ್ಲ.
ಹಾಂ ಮೇಡಮ್, ಜರಿ ಬರುತ್ತೆ, ಬಾರ್ಡರ್ ಅದು ಏನಿದೆಯೋ ಅದೇ ತರಾನೇ ಕಂಟಿನ್ಯೂ ಆಗುತ್ತೆ.
ಓಕೆ,
ಸೆರಗು ಬಂದು ನಿಮ್ಗೆ ರಿಚ್ ಪಲ್ಲು ಬರುತ್ತೆ, ರಿಚ್ ಪಲ್ಲು, ಫುಲ್ ಸ್ಯಾರಿ ಡಿಸೈನ್
ರಿಚ್ ಪಲ್ಲು ಬರುತ್ತೆ. ಸರ್, ಇದು ಆಫ್ಟರ್ ವೇರಿಂಗ್ ಸಾಫ್ಟ್ ಆಗುತ್ತಾ?
ಸಾಫ್ಟ್ ಆಗುತ್ತೆ ಮೇಡಮ್.
ಸಾಫ್ಟ್ ಆಗುತ್ತೆ ಸ್ವಲ್ಪ.
ಇದು ಸ್ವಲ್ಪ ಫ್ರೆಶ್ ಆಗಿ ಬಂದಿರೋದ್ರಿಂದ ನಿಮ್ಗೆ ಸ್ಟಾರ್ಚ್ ಇರುತ್ತೆ.
ಇವಾಗ ಸ್ಟಾರ್ಚ್ ಇದೆ ಇದರಲ್ಲಿ, ಹೊಸ ಸ್ಟಾಕ್ ಇದೆಲ್ಲ,
ಅದು ಏನಿಲ್ಲ, ಒಂದು ಎರಡು ಮೂರು ಸತಿ ಓಪನ್ ಮಾಡಿ ಫೋಲ್ಡ್ ಮಾಡಿದ್ರೆ ಸಾಫ್ಟ್ ಆಗ್ಬಿಡುತ್ತೆ.
ಸಾಫ್ಟ್ ಆಗ್ಬಿಡುತ್ತೆ. ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಇದೆಲ್ಲ. ಇದೆಲ್ಲ ಬುಟ್ಟಾನ ಸರ್ ಇದೆಲ್ಲ?
ಫುಲ್ ಸ್ಯಾರಿ ಬುಟ್ಟ ಬರುತ್ತೆ ಮೇಡಮ್, ಬಾಡಿ ಫುಲ್ ಸ್ಯಾರಿನೂ ಹಿಂಗೆ ಇರುತ್ತೆ, ಫುಲ್ ಬುಟ್ಟ ಬರುತ್ತೆ.
ಇದೇ ತರ ಇದೆ.
ನಿಮ್ಗೆ ಇದೊಂಥರ ಕಾನ್ಸೆಪ್ಟ್ ಡಿಫ್ರೆಂಟ್ ಇದೆ.
ಹಾ, ಡಿಫ್ರೆಂಟ್ ಆಗಿದೆ. ಹೌದು ಸರ್, ಈ ಸಾಫ್ಟ್ ಸಿಲ್ಕ್ ಅಲ್ಲಿ ಪಲ್ಲು ಎಲ್ಲ ಸ್ವಲ್ಪ ಚೇಂಜ್ ಇದೆ ಅಲ್ಲ ನೋಡಿ, ಇದ್ರಲ್ಲಿ ಬೇರೆ ತರ ಇದೆ ಪಲ್ಲು, ಬೇರೆ ಬೇರೆ ಡಿಸೈನ್ಸ್ ಇದೆ.
ಹೌದು ಮೇಡಮ್, ಇದರೆಲ್ಲ ಪಲ್ಲು ಬಂದು ಡಿಸೈನ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ತಾರೆ.
ಡಿಫ್ರೆಂಟ್ ಡಿಸೈನ್ಸ್ ಇದೆ. ಒಂದು ಸೀರೆಯಲ್ಲಿ ಬಂದಾಗ ಇನ್ನೊಂದು ಸೀರೆ ಬರಲ್ಲ ಅನ್ಸುತ್ತೆ,
ಯಾಕಂದ್ರೆ ಒಂದೇ ತರ ಇದ್ರೆ ಏನಂದ್ರೆ ಬೋರ್ ಆಗ್ಬಿಡ್ತಾರೆ.
ಬೋರ್ ಆಗತ್ತೆ. ಹೌದು.
ಬಟ್ ಏನಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಕಾನ್ಸೆಪ್ಟ್ ಬೇರೆ ಬೇರೆ, ಮತ್ತೆ ಸೆರಗು ಡಿಸೈನ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ.
ಹಾ, ಹೌದು, ಎಲ್ಲಾ ಕಲರ್ಸ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ನೋಡಿ.
ಹೌದು,
ಇದೆಲ್ಲ ಪ್ಲೈನ್ ಇದೆಲ್ಲ ಸ್ವಲ್ಪ,
ಯಾವ್ದು? ಹಾ, ಪ್ಲೈನ್ ಬರುತ್ತೆ.
ಇದೆಲ್ಲ ಸ್ವಲ್ಪ ಪ್ಲೈನ್ ಇದೆ, ಚೆನ್ನಾಗಿದೆ.
ಪ್ಲೈನ್ ಅಂದ್ರೆ ಇದು ರಿಚ್ ಲುಕ್ ಮೇಡಮ್, ತುಂಬಾ ಚೆನ್ನಾಗಿರುತ್ತೆ ನಿಮ್ಗೆ ಇದು.
ರಿಚ್ ಲುಕ್ ಬರುತ್ತಾ? ಹಾ, ಓಪನ್ ಮಾಡಿ ಸರ್, ಚೆನ್ನಾಗಿದೆ ಕಲರ್.
ಇವಾಗ ಲೇಟೆಸ್ಟ್ ತರಾನ ಫ್ಯಾನ್ಸಿ ಕಾನ್ಸೆಪ್ಟ್ ಅಲ್ಲಿ ಡಿಫ್ರೆಂಟ್ ಆಗಿರುತ್ತೆ ನೋಡಿ.
ಹಾ, ಹೌದು
ಇದು ರಿಚ್ ಪಲ್ಲು, ಹೊಸ ಟೈಪ್ ಇದು, ಡಿಫ್ರೆಂಟ್ ಆಗಿ ಬರುತ್ತೆ.
ಹೌದು, ತುಂಬಾ ಚೆನ್ನಾಗಿದೆ, ಅಲ್ಟಿಮೇಟ್ ಆಗಿದೆ ಸರ್ ಇದು. ನಿಮ್ ಶಾಪಲ್ಲಿ 20 to 40% ವರೆಗೂ ಡಿಸ್ಕೌಂಟ್ ಸಿಗ್ತಾ ಇದೆ.
ಡಿಸ್ಕೌಂಟ್ ಇದೆ ಮೇಡಮ್.
ಓಕೆ, ಎಲ್ಲಾ ಕಲರು ತುಂಬಾ ಚೆನ್ನಾಗಿದೆ, ಕಾಂಬಿನೇಷನ್ ಎಲ್ಲ.
ಮತ್ತೆ ಇದು ಬ್ಲೌಸನ್ನು ಅಷ್ಟೇ, ಬ್ಲೌಸನ್ನು ಚೆನ್ನಾಗಿರುತ್ತೆ, ಕಾಂಟ್ರಾಸ್ಟ್ ಬರುತ್ತೆ, ಡಿಫ್ರೆಂಟ್ ಬ್ಲೌಸ್.
ಹಾ, ಓಕೆ,
ಇದೆಲ್ಲ ನಿಮ್ ಸೆರಗು ಒಂದೊಂದು ಇದರಲ್ಲಾನು ಡಿಫ್ರೆಂಟ್ ಡಿಫ್ರೆಂಟ್ ಮಾಡಿಸಿ
ಡಿಫ್ರೆಂಟ್ ಆಗಿ ಬರುತ್ತೆ. ಹೌದು ಸರ್, ಇದೆಲ್ಲ ಯಾವ ತರ ಸ್ಯಾರಿ?
ಮೇಡಮ್. ಇದು ಸಾಫ್ಟ್ ಸಿಲ್ಕ್ ಎಲ್ಲ ಬಂದು ಬೆಂಟೆಕ್ಸ್ ಬುಟ್ಟಾನೆಲ್ಲ ಬರುತ್ತೆ ಮೇಡಮ್.
ಓಕೆ,
ಬೆಂಟೆಕ್ಸ್ ಎಲ್ಲ ನಿಮ್ಗೆ ಈ ತರ ಫುಲ್ ಡಿಸೈನ್ ಬರುತ್ತೆ ನೋಡಿ. ನಿಮ್ಗೆ ಇದು ಬಂದು ಫುಲ್ ಸ್ಯಾರಿನೂ ಡಿಸೈನ್ ಬುಟ್ಟ ಬರುತ್ತೆ.
ಫುಲ್ ಬುಟ್ಟ ಇದೆಲ್ಲ.
ಹೌದು
ಇದು ಕೂಡ ಕಂಚಿ ಸೀರೆ ಲುಕ್ ಇದೆಲ್ಲ.
ಮೇಡಮ್, ಇದು Kanchi sarees actually soft silk, soft silk ಎಲ್ಲ ಬರುತ್ತೆ.
ಹಾ, soft silk ಅಲ್ಲಿ ಇದೆ.
ಇದು ಫುಲ್ ಸ್ಯಾರಿ ಬುಟ್ಟ ಬರುತ್ತೆ, ಈ ತರ ರಿಚ್ ಪಲ್ಲು.
ರಿಚ್ ಪಲ್ಲು ಕಾಂಟ್ರಾಸ್ಟ್ ಬರುತ್ತೆ.
ಬ್ಲೌಸ್ ಬಂದು ನಿಮ್ಗೆ ಈ ತರ ಕಾಂಟ್ರಾಸ್ಟ್ ಬರುತ್ತೆ,
ಓಕೆ, ಇದೆಲ್ಲ ಚೆಕ್ಸ್ ಲೈನ್ಸ್ ಇದೆಲ್ಲ ಒಳಗಡೆ ಎಲ್ಲ ಮೆಟೀರಿಯಲ್ ಲೈನ್ಸ್ ಇದೆ ಇದೆಲ್ಲ.
ಆ ಲೈನ್ಸ್ ಬರುತ್ತೆ ಮೇಡಮ್, ಲೈನ್ಸ್. ಮತ್ತೆ ನಿಮ್ಗೆ ಫುಲ್ ಸ್ಯಾರಿನೂ ಬುಟ್ಟ ಕಾನ್ಸೆಪ್ಟ್ ಬರುತ್ತೆ, ಆಲ್ ಓವರ್ ಸ್ಯಾರಿ ಫುಲ್ ಸ್ಯಾರಿನೂ ಬರುತ್ತೆ.
ಬುಟ್ಟ ಬರುತ್ತೆ. ಫುಲ್ ಆಲ್ ಓವರ್ ಸ್ಯಾರಿ ಇದೇ ತರ ಇದೆಯಾ? ಓಕೆ,
ಮತ್ತೆ ಇದರಲ್ಲಾನು ಒಂದು ನಿಮ್ಗೆ ಒಂದು 35 ಕಲರ್ಸ್ ಸಿಗುತ್ತೆ, 35 ಕಲರ್ಸ್ ಸಿಗುತ್ತೆ.
35 ಕಲರ್ ಸಿಗತ್ತೆ. ಹಾ, ನೇವಿ ಬ್ಲೂ ಇದೆ, ರಾಮ ಗ್ರೀನ್ ಇದೆ,
ನೇವಿ ಬ್ಲೂ, ಹೌದು.
ಮೆಂತ್ಯ ಕಲರ್ ಇದೆ, ಮಸ್ಟರ್ಡ್ ಕಲರ್ ಇದೆ, ಬ್ಲೂ ಇದೆ, ಬಾಟ್ಲ್ ಆರೆಂಜ್, ಹಾ, ಕ್ರೀಮ್ಗೆ brick red.
ಮಸ್ಟರ್ಡ್ಗೆ ಬ್ಲೂ ಕಾಂಬಿನೇಷನ್ ಬರುತ್ತೆ, ಬಾಟ್ಲ್ ಗ್ರೀನ್ಗೆ ಆರೆಂಜ್ ಇದೆ, ಕ್ರೀಮು, Brick red.
Okay, Rama ಗ್ರೀನ್ಗೆ navy ಬ್ಲೂನು ಕೂಡ ಸಿಗುತ್ತೆ. ಚೆನ್ನಾಗಿದೆ, ಎಲ್ಲ ಕಾಂಬಿನೇಷನ್ ಚೆನ್ನಾಗಿದೆ.
ಹಾಂ ಮೇಡಮ್, ಡಿಫ್ರೆಂಟ್.
ಬಟ್ ಇದು ಪಲ್ಲು ಎಲ್ಲ ಚೇಂಜ್ ಇದೆ ಅಲ್ಲ, ಒಂದೊಂದಕ್ಕೂ ಒಂದೊಂದು ವೇರಿ ಆಗುತ್ತೆ, ಡಿಫ್ರೆಂಟ್ ಆಗಿದೆ ಪಲ್ಲು ಎಲ್ಲ
ಹೌದು ಮೇಡಮ್, ಫುಲ್ಲು ಡಿಫ್ರೆಂಟ್ ಡಿಫ್ರೆಂಟ್ ಮಾಡಿಸ್ತೀವಿ. ನೀವು ಒಂದೊಂದು ಕಾನ್ಸೆಪ್ಟ್ ಡಿಫ್ರೆಂಟ್ ಚೇಂಜ್ ಮಾಡ್ತಾ ಇರ್ತೀವಿ.
ಡಿಫ್ರೆಂಟ್ ಆಗಿದೆ. ಹೌದು, ಎಲ್ಲ ಕಲರ್ ಕಾಂಬಿನೇಷನ್ ಅಲ್ಟಿಮೇಟ್ ಆಗಿದೆ ಸರ್ ಇದು ಕೂಡ.
ಮತ್ತೆ ನಿಮ್ಗೆ ಆಲ್ ಓವರ್ ಫುಲ್ ಸ್ಯಾರಿನೂ ಬುಟ್ಟಾನೇ ಬರುತ್ತೆ, ಗ್ರ್ಯಾಂಡ್ ಆಗಿರುತ್ತೆ.
ಹಾ, ಬುಟ್ಟ ಬರುತ್ತೆ. ಓಕೆ ಸರ್, ಇದೆಲ್ಲ ಯಾವ ತರ ಸ್ಯಾರಿ?
ಇದೆಲ್ಲ ಚೆಕ್ಸ್ ಸ್ಯಾರೀಸ್ ಇದು.
ಓಕೆ,
ಬೆಂಟೆಕ್ಸ್ ಬಾರ್ಡ್ರು, ರಿಚ್ ಪಲ್ಲು, ಬ್ಲೌಸ್ ಒಂದು ಪ್ಲೈನ್ ಬರುತ್ತೆ, ಪ್ಲೈನ್ ಬರುತ್ತೆ.
ಹಾ, ಪ್ಲೈನ್ ಬರುತ್ತಾ? ತೋರಿಸಿ ಸರ್ ಬ್ಲೌಸು.
ಬ್ಲೌಸ್ ಈ ತರ ಬರುತ್ತೆ.
ಬಾರ್ಡರ್ ಕೂಡ ಬೆಂಟೆಕ್ಸ್ ಬಾರ್ಡರ್ ಬಂದಿದೆ ಬ್ಲೌಸ್ಗೆ.
ಹೌದು, ಬೆಂಟೆಕ್ಸ್ ಬಾರ್ಡ್ರ್ ಬರುತ್ತೆ.
ತೋರಿಸಿ ತೋರಿಸಿ, ಓಪನ್ ಮಾಡಿ.
ಈ ತರ ಬಾರ್ಡರ್ ಕೂಡ ನಿಮಗೆ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, Plain border.
ಬೆಂಟೆಕ್ಸ್ ಬಾರ್ಡರ್ ಬಂದಿದೆ. Okay.
Sari full ನಿಮಗೆ ಚೆಕ್ಸ್ ಬರುತ್ತೆ.
ಇದ್ರಲ್ಲಿ ಕಲರ್ಸ್ ಡಿಸೈನ್ಸ್ ಎಲ್ಲ ಸಿಗುತ್ತಾ?
ಎಲ್ಲ ಸಿಗುತ್ತೆ. ಪ್ರತಿಯೊಂದು ಕಲರ್ ಸುಮಾರು ಒಂದು 40 ಕಲರ್ ಸಿಗುತ್ತೆ.
ಎಷ್ಟು ಕಲರ್ ಸಿಗುತ್ತೆ ಸರ್ ಇದರಲ್ಲಿ? 40 ಕಲರ್ ಸಿಗುತ್ತೆ. ಇದು ಪಲ್ಲು ಬೇರೆ ಬೇರೆ ಬರುತ್ತೆ.
40 ಕಲರ್ ಸಿಗುತ್ತೆ. ಹೌದು, ಪಲ್ಲು ಬೇರೆ ಬೇರೆ ಬರುತ್ತೆ
ಓಕೆ, ಇದು ತರ ಬೇರೆ ತರ ಇದೆಲ್ಲ ಪಲ್ಲು.
ಎಲ್ಲ. ಹೌದು,
ಚೆನ್ನಾಗಿದೆ ಇದು ಕೂಡ.
ಇದು ನೋಡಿ
ಆರೆಂಜ್ಗೆ blue border, navy blue border ಇದೆ.
ಹೌದು, ಇದು ಚೆಕ್ಸ್ ಅಲ್ಲಿ ನಿಮಗೆ ಬೆಂಟೆಕ್ಸ್ ಬಾರ್ಡ್ರು, ಬಾರ್ಡ್ರಲ್ಲಿ ಬುಟ್ಟ ಬರುತ್ತೆ, ಬಾರ್ಡ್ರಲ್ಲಿ ಬುಟ್ಟ ಬರುತ್ತೆ, ರಿಚ್ ಪಲ್ಲುನೇ ಕಾಮನ್.
ಓಕೆ, ಬುಟ್ಟ ಬರುತ್ತೆ. ರಿಚ್ ಪಲ್ಲು ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಇದು.
ಬಟ್ ಏನಂದ್ರೆ ಬ್ಲೌಸ್ ಬಂದು ಪರ್ಪಲ್ ಬರುತ್ತೆ, blue colour, navy blue colour ಬರುತ್ತೆ.
Navy blue ಬರುತ್ತೆ. ಓಕೆ, ಇದೆಲ್ಲ ಸೇಮ್ ಪ್ರೈಸ್ ಬರುತ್ತಾ?
ಸ್ಯಾರಿ ಫುಲ್ ಚೆಕ್.
ಇದು ಇದೆಲ್ಲ ಒಂದೇ ಪ್ರೈಸ್ ಬರುತ್ತೆ.
Same price, same price.
okay, ಹ್ಯಾಂಡ್ಲೂಮ್, ಹ್ಯಾಂಡ್ ಮೇಡ್ ಹ್ಯಾಂಡ್ಲೂಮ್ ಬಟ್ಟೆಗಳಿದೆಲ್ಲ.
ಎಲ್ಲ ಹ್ಯಾಂಡ್ಲೂಮ್ ಬಟ್ಟೆ ಇದೆಲ್ಲ, ಹ್ಯಾಂಡ್ಲೂಮ್ ಬಟ್ಟೆ, ಹ್ಯಾಂಡ್ ಬಟ್ಟೆ. ಹೌದು,
ಓಕೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಇದು.
ಇದು ಡಬಲ್ ಚೆಕ್ಸ್, ಇದು ಬೆಂಟೆಕ್ಸ್ ಬಾರ್ಡ್ರಲ್ಲಿ ಪ್ಲೇನ್ ಬರುತ್ತೆ, ಬೆಂಟೆಕ್ಸ್ ಬಾರ್ಡರ್ ಇದು ಡಬಲ್ ಚೆಕ್ಸ್, ಬುಟ್ಟ ಬರುತ್ತೆ ಬಾಡಿ.
ಡಬಲ್ ಚೆಕ್ಸ್. ಓಕೆ. ಓಕೆ, ಇದು ಕೂಡ ಸೇಮ್ ಮೆಟೀರಿಯಲ್, ಅದು ಚಿಕ್ಕ ಸ್ಮಾಲ್ ಚೆಕ್ಸ್ ಇದೆ, ಇದು ದೊಡ್ಡ ಚೆಕ್ಸ್ ಇದೆ ಇದರಲ್ಲಿ.
ಸೇಮ್ ಮೆಟೀರಿಯಲ್, ಎಲ್ಲ ಹ್ಯಾಂಡ್ಲೂಮ್ ಬಟ್ಟೆನೆ. ಒಂದು ದೊಡ್ಡ checks, double checks border, double checks.
double cheques ಬರುತ್ತೆ. ಓಕೆ,
Blouse ಬಂದು ಮೆರೂನ್ ಕಲರ್, brown colour, same same material, same fabric, handloom ಮನೆ ಬಟ್ಟೆ ಇದು.
ಮೆರೂನ್ ಬರುತ್ತೆ. silk ಎಲ್ಲ same material, same fabric ಇದೆ ಎಲ್ಲ. ಇದೆಲ್ಲ ಹ್ಯಾಂಡ್ಲೂಮ್ ಅಂತ ಹೇಳ್ತಾ ಇದ್ದೀರಾ. ಇದು ಚೆಕ್ಸ್ ವಿತ್ ಬುಟ್ಟ ಇದೆಲ್ಲ.
ಬುಟ್ಟ ಚೆಕ್ಸ್ ವಿತ್ ಬುಟ್ಟ ಇದು.
ಓಕೆ, ಇದು ಕೂಡ ಕಾಂಬಿನೇಷನ್ ಚೆನ್ನಾಗಿದೆ.
ಬಟ್ ನಿಮಗೆ ಬಟ್ ಏನಂದ್ರೆ ಇದರಲ್ಲಿ ಬೆಂಟೆಕ್ಸ್ ಬಾರ್ಡ್ರನ್ನೇ ಪ್ಲೈನ್ ಬರುತ್ತೆ, ರಿಚ್ ಪಲ್ಲು, ಬ್ಲೌಸ್ ಬಂದು ಚೆಕ್ಸ್ ಬರುತ್ತೆ ಮೇಡಮ್, ಚೆಕ್ಸ್ ಬರುತ್ತೆ.
ಓಕೆ, ಚೆಕ್ಸ್ ಬರುತ್ತಾ? ಗ್ರ್ಯಾಂಡ್ ಆಗಿದೆಲ್ಲ.
ಹೌದು, ಗ್ರ್ಯಾಂಡ್ ಆಗಿರುತ್ತೆ, ರಿಚ್ ಈ ತರ ತಗೊಳ್ಳಿ.
ಓಕೆ, ಸ್ವಲ್ಪ ಗ್ರ್ಯಾಂಡ್ ಸೀರೆ ಬೇಕು ಅಂದ್ರೆ ಇದನ್ನ ತಗೊಳ್ಬೋದು, ಚೆನ್ನಾಗಿರುತ್ತೆ. ಪ್ರೈಸ್ ಎಲ್ಲ ಸೇಮ್ ಬರುತ್ತೆ ಸರ್ ಅದು ಎಲ್ಲಾನು?
ಸೇಮ್ ಪ್ರೈಸೇ ಮೇಡಮ್, ಸೇಮ್ ಪ್ರೈಸೇ, ಎಲ್ಲ ಸೇಮ್ ಪ್ರೈಸೇ ನಿಮಗೆ ತೋರಿಸ್ತಾರೆ ಇದೆಲ್ಲ.
ಓಕೆ,
ಇದು ರೇರ್ ಕಾಂಬಿನೇಷನು, ಇದು ಸೇಮ್ ಇದೆ.
ಚೆನ್ನಾಗಿದೆ ಸರ್ ಇದು ಲೈಟ್ ಕಲರ್.
ಇದು ನಿಮಗೆ ಅದೇ ಪ್ಯಾಟರ್ನ್ ಮೊದಲು ತೋರಿಸಿದೆಲ್ಲ ಅದೇ ಚೆಕ್ಸ್ ಅಲ್ಲಿ.
ಚೆಕ್ಸ್ ಅಲ್ಲಿ.
ಬಟ್ ಏನಂದ್ರೆ ಬುಟ್ಟ ಬರುತ್ತೆ, ಬಾರ್ಡ್ರಲ್ಲಿ ಬುಟ್ಟ ಬರುತ್ತೆ.
ಬುಟ್ಟ ಬರುತ್ತೆ, ಚೆಕ್ಸ್ ವಿತ್ ಬುಟ್ಟ ಬರುತ್ತೆ, ಬರಲ್ಲ.
ಕೆಲವು ಬುಟ್ಟ ಬರುತ್ತೆ, ಕೆಲವು ಬುಟ್ಟ ಬರಲ್ಲ. ಬೆಂಟೆಕ್ಸ್ ಬಾರ್ಡರ್. ಬ್ಲೌಸ್ ಬಂದು ಹೌದು ಹೌದು,
ಇದೆಲ್ಲ ಪಿಕಾಕ್ ಬಾರ್ಡರ್ ಇದೆಲ್ಲ. ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಇದು. ಬ್ಲೌಸ್ ತೋರಿಸಿ ಸರ್ ಇದರಲ್ಲಿ.
ಬ್ಲೌಸ್ ಬಂದು ರೇರ್ ಕಾಂಬಿನೇಷನ್.
ಚೆನ್ನಾಗಿದೆ.
ಇದು ಕಲರ್ ಕಾಂಬಿನೇಷನ್ ಈ ತರ ಇರುತ್ತೆ
ಚೆನ್ನಾಗಿದೆ. ಹಿಂಗೆ ಇಟ್ಕೊಳ್ಳಿ ಸರ್, ಇದನ್ನ ಕ್ರಾಸ್ ಆಗಿ ಇಟ್ಕೊಳ್ಳಿ ಸರ್.
ನೋಡಿ.
ಇದು brown ಕಲರಾ?
Brown colour, brown rust colour, ಹೌದು,
ಚೆನ್ನಾಗಿದೆ ಸರ್ ಇದು ಕಲರ್, ಜೇನುತುಪ್ಪದ ಕಲರ್. ಹನಿ ಕಲರ್ಗೆ ಗ್ರೀನ್ ಬಾರ್ಡರ್ ಇದೆ, bottle green border.
green border, rich
ಇದು ಚೆನ್ನಾಗಿದೆ ಕಾಂಬಿನೇಷನ್.
ಬ್ಲೌಸ್ ಇದೆ. Body full checks, checks, rich pallu, same price.
Body full checks ಇದೆ. okay,
ಇದೆಲ್ಲ Same price.
ಸೇಮ್ ಪ್ರೈಸಾ? Okay, ಇಟ್ಕೊಳ್ಳಿ ಸರ್ ಹಿಂಗೆ ಇದನ್ನ.
ಒಂದೊಂದು ವೆರೈಟಿನೂ ಒಂದೊಂದು ತರ ಇರುತ್ತೆ ಮೇಡಮ್.
ಹಿಂಗೆ ಇಟ್ಕೊಳ್ಳಿ ಸ್ವಲ್ಪ ಮೇಲೆ ಮೇಲೆ ಮೇಲೆ.
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್.
ಸರ್, ಇದು ಸೇಮ್ ಅಲ್ಲ? ಸೇಮ್, ಬೇರೆ ಕಲರ್ ಇದೆ.
ಸೇಮೆ, ಬೇರೆ ಕಲರ್, ಪಿಂಕ್ ಕಲರ್ ಇದು.
ಕಾಂಬಿನೇಷನ್ ಚೆನ್ನಾಗಿದೆ ಇದು ಕೂಡ.
ಬಟ್ ಏನಂದ್ರೆ ನಿಮಗೆ ಬಾರ್ಡರ್ ಬಂದು ಬಾರ್ಡರ್ ಬುಟ್ಟ ಬರುತ್ತೆ, ಬುಟ್ಟ ಬರುತ್ತೆ, ಬೆಂಟೆಕ್ಸ್ ಬಾರ್ಡರ್ ಬುಟ್ಟ ಬಂದಿರುತ್ತೆ.
ಬಾರ್ಡರ್ ಎಲ್ಲ ಬುಟ್ಟ ಬರುತ್ತೆ. ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಬುಟ್ಟ ಬಂದಿದೆ.
ಪಲ್ಲು ಈ ತರ ಗ್ರೀನು, ರಾಮ ಬ್ಲೂ, ಬ್ಲೌಸ್ ಇದು.
ಓಕೆ.
ಬಾಡಿ ಫುಲ್ ನಿಮಗೆ ಚೆಕ್ಸ್ ಬರುತ್ತೆ, ಬಂದಿರುತ್ತೆ.
ಚೆಕ್ಸ್ ಬಂದಿದೆ.
ಸ್ವಲ್ಪ ಸ್ಮಾಲ್ ಚೆಕ್ಸ್, ಸ್ವಲ್ಪ ದೊಡ್ಡ ಚೆಕ್ಸ್.
ಇದೆಲ್ಲ ಸಾಫ್ಟ್ ಸಿಲ್ಕ್ ಏನಾ ಸರ್? ಇದೆಲ್ಲ ಕಂಚಿ ಸೀರೆನಾ ಇದೆಲ್ಲ?
ಹೌದು, ಕಂಚಿದೆ, ಹ್ಯಾಂಡ್ಲೂಮ್ ಬಟ್ಟೆ ಮೇಡಮ್ ಇದು.
ಹ್ಯಾಂಡ್ಲೂಮ್ ಬಟ್ಟೆಗಳಿದೆಲ್ಲ.
ಹ್ಯಾಂಡ್ಲೂಮ್ ಬಟ್ಟೆ,
ಸರ್, ಇದೆಲ್ಲ ನಿಮ್ದು own production?
Own production madam, ಹ್ಯಾಂಡ್ಲೂಮ್ ಬಟ್ಟೆ.
ಹಾ, ಓಕೆ.
ಗೊತ್ತಾಯ್ತಾ? ಬ್ಲೌಸ್ ಬಂದು ಪ್ಲೈನ್ ಬರುತ್ತೆ, ಬೆಂಟೆಕ್ಸ್ ಬಾರ್ಡ್ರು, ಬೆಂಟೆಕ್ಸ್ ಬಾರ್ಡ್ರ್ನಲ್ಲಿ ಬುಟ್ಟ ಬರುತ್ತೆ.
ಹಾ, ಓಕೆ.
ಕೆಲವು ಪ್ಲೈನ್ ಬರುತ್ತೆ ಬೆಂಟೆಕ್ಸ್ನಲ್ಲಿ, ಕೆಲವು ಬುಟ್ಟ ಬರುತ್ತೆ.
ಬುಟ್ಟ ಬರುತ್ತೆ.
ಹೌದು.